ನಮಸ್ಕಾರ ವೀಕ್ಷಕರೇ, Swadeshi Mahiti ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
ಏ ಸಂಗಮ, ನೀವು ಒಬ್ಬರ ಬಾಯ್ ಪಾಟ್ ಮಾಡಿ.
ಯಾರ್
ಸಂಗಮ.
ಬಂತ್ ಬಂತ್. ರಾಜ್ ರಾಜ್ ಟಾರ್ ನೋಡ ಕ್ಯಾತ್. ಓ
ಏಮ ಗಪ್ಪನ ಮಂಟ ಯಾರು ಕೊಡ್ತಾವ?
ಓಡಾಡ್ಬೇಡ, ಒಟ್ಟು ಸಾವಕಾಶ ಬಾ.
ತಾಯ್ ಇಂಥದ್ದು ಇದೆಯಲ್ಲ.
ಹ್ಞೂ ಏ ಎಲ್ಲ ಈಗ ಮನೆ ಅದಕ್ಕೇನಾಗ ಸುತ್ತಿ ಟ್ಯಾಲ್ ಒಂದ ಹಾಕ.
ರಗಡಿದ್ದು ತಯಾರ.
ಬಿಡ.
ಬೇಡ. ಹರ್ ಹರ ಪರ್ಸು ಬರ್ಲಿಲ್ರ.
ನಾವು ವರ್ಷ ಎಲ್ಲಪ್ಪ ರೀ
ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ. ಅಡ್ಡ ಹೆಸರು ರೀ?
ಯಾರಂತಲ್ಲಿ.
ಹಾಂ, ಇದು ನೀವು ಈ ಸಾಧನೆ ಮಾಡ್ಲಕತ್ತೀರಲ್ಲ, ನಿಮಗೆ ಇದೇ ಫಸ್ಟ್ ಟೈಮು ಅಥವಾ ಮುಂಚೆ ಏನಾದರೂ ಮಾಡಿದಿರಿ?
ಹಾಂ ರೀ. ಇಲ್ಲ ರೀ, ಇದು ಮಾಡಿದ್ದು ಇದೇ ಫಸ್ಟ್ ಟೈಮ್ ರೀ.
ಹಾಂ
ನಾವು ಮಾಡ್ಬೇಕಂತೇಳಿ ಭಾಳ ದಿನ ಆತು ಪ್ರಯತ್ನ ಮಾಡಕತ್ತಿದ್ದೀವಿ.
ಹಾಂ ಹಾಂ ಈ ಎತ್ತುಗಳಿಗೆ ನೀವು ಫುಡ್ ಅದು ಹೆಂಗೆ ಹಾಕ್ತೀರಿ ಸರ್? ಎಲ್ಲಿ ಏನೇನು ತಂದು ಹಾಕ್ತೀರಿ? ಅದಕ್ಕೆ ಆದಂಥ ಅದಕ್ಕೆ ಆದಂಥದ್ದು ಏನಾದರೂ ವಿಶೇಷ ಆಹಾರ ಮಾಡ್ತಿದ್ರು ಅಥವಾ ಹೆಂಗೆ? ಅಂದರೆ ನೀವು ಈಗ ಏನೇನು ತಿನ್ನಿಸ್ತೀರಿ ಎತ್ತುಗಳಿಗೆ, ಹಿಂಡಿ ಗಿಂಡಿ ಅದು ಏನೇನು ಅಂತೇಳಿ?
ಎತ್ತುಗಳಿಗೆ ಕುಸುಬೆ ಹಿಂಡಿ ತಿನ್ನಿಸ್ತೇವೆ ರೀ, ಗೋಧಿ ನುಚ್ಚು ಹಾಕ್ತೇವೆ, ಹಂಗೆ ಹದಿನೈದು ದಿನಕ್ಕೊಮ್ಮೆ ಎಣ್ಣೆ ಹಾಕ್ತೇವೆ.
ಹಾಂ. ಹ್ಞೂ.
ಅವಕ್ಕೆ ವ್ಯವಸ್ಥೆ ಮಾಡ್ತೇವೆ ನಾವು.
ಹಾಂ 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 ಹಾಂ
ಹಾಂ, ಕೂಸಿನಂಗೆ ವ್ಯವಸ್ಥೆ ಮಾಡ್ತೇವೆ.
ಹಾಂ.
ಹಾಂ.
ಈಗ ನೋಡಿರಿ.
ಮತ್ತೆ ನಾನು ನಾಳೆ ನಡ್ರಿ ಬೇಗ ಸಾನಿದಕ್ಕ.
ಹೋಗುನ್ ತಡಿ, ಯಾಕೆ ಮಾಡ್ತಿ? ಬಾಯ್ ಸ್ವಲ್ಪ ಎದ್ದು ಬಾ, ಕುಂದಿರ್ತಾರೆ ಬರೇ.
ಎದ್ದು ಏನು ಮಾಡಿ ನಾನು?
ಏನ್ ಮಿಕ್ಕೇ ಬಿಡತ್ತೆ ನಿನಗೆ?
ಏ ಬಾ ಬಾ, ಇದು ಇದು ಹತ್ರ ಬಾ ಅಂತ.
ಬಾಯಲ್ಲಿ
ಬರೋರೇ.
ಇದೊಂದು ಆಯ ಮಾಡಿದ್ರೆ ಇಪ್ಪತ್ತೈದು ಎಷ್ಟು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಪ್ಯಾಕೆಟ್ ಆಕೈತಿ ಸಾಕು.
ಅವ್ರ ಅಟ್ಯಾಕ್ ಮಾಡ್ತಾರತ್ತ.
ಹೇಳಿ ಸರ್, ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ.
ಹಾಂ, ನಮ್ಮದು ನಮ್ಮ ಹೆಸರು ಸಂಗಮೇಶ್ ಬುಳ್ತ ರೀ.
ಹ್ಞೂ ಹ್ಞೂ ತಾಲೂಕು ಜಿಲ್ಲೆ ಯಾವ್ದು ಬರ್ತಾರೆ ರೀ?
ನಮ್ಮ ತಾಲೂಕಾ ಕೋಲಾರ ರೀ, ಜಿಲ್ಲಾ ಬಿಜಾಪುರ ರೀ.
ಬಿಜಾಪುರ ಬರ್ತದೆ.
ಹಾಂ ಸರ್.
ಸರ್, ಇದು ಸಾಧನೆ ಮಾಡಿದ್ರಲ್ಲ, ಏನದು?
ಸಾಧನಾ ಎಡಿ ರೀ.
ಹ್ಞೂ
ಹಾಂ, ಎಡಿ ಅಂದ್ರೆ ಚಿಕ್ಕ ಜತಿಗಿ ಹಣ್ಯಾಗ ಎಲ್ಲಾರ ಮೂರು ಬಿಚ್ಚ ಕಿಸಿಂದ ಏನೂ ಇಲ್ಲಾರ್ದ ಒಟ್ಟು ಸಾಧನೆ ಮಾಡ್ಯಾವ ರೀ.
ಹ್ಞೂ ಹ್ಞೂ ಈಗ ಬೆಳಗ್ಗೆ ಟೈಮಿಂಗ್ ಎಷ್ಟು ಗಂಟೆಗೆ ಹಚ್ಚಿದ್ರಿ, ಎಷ್ಟು ಗಂಟೆಗೆ ಬಿಟ್ಟು?
ಆ ಆರು ಹತ್ತಕ್ಕೆ ರೀ.
ಆರು ಹತ್ತು ಗಂಟೆಗೆ ಮಾರ್ನಿಂಗ್ ಬಿಟ್ಟಿರಿ.
ಹಾಂ ರೀ, ಎರಡು ಗಂಟೆಗೆ ಬಿಟ್ಟೇವೆ ರೀ ಕ್ಲೋಸ್.
ಎಷ್ಟು ಎಕರೆ ಆಗ್ತದೆ ರೀ ಅಂದಾಜು?
ಅಂದಾಜು ಹದಿನಾಲ್ಕು ಎಕರೆ ಆಕತ್ ನೋಡಿ ಸರ್.
ಹದಿನಾಲ್ಕು ಎಕರೆ.
ಹಾಂ, ಹದಿನಾಲ್ಕು ಎಕರೆ ಆಕತ್.
ಬಾರ್ದು ನಾವು ಹಾಕೋದ್ರೆ ನಾವು ಮನುಷ್ಯರು ನೋಡಕ್ ಹೋಗುದು.
ದೂರ
ಎಲ್ಲ ಬೆದರ್ದೆಲ್ಲ ಬಿಡ್ತಾವ, ಸುಮ್ಮನೆ ಹೊಡಿ ನಿನಗೆ ಲೆಕ್ಕಿಸ್ತಾವ.
ಮಾತಾಡ್ಕೊತ ನಿಂದ್ರಿ ಹೊಸರು ಹಂಗ.
ಏನು ಬೆದರಂಗಿಲ್ಲ ರೀ?
ಹಾ, ನೀವು ನಿಂದ್ರಲ್ಲ.
ನೀವು ಏನು ಮಾಡೋದು? ಸುಮ್ಮನೆ ಅಡ್ಡಾಡ್ಬೇಡ್ರಿ, ಆ ಕಡೆ ಈ ಕಡೆ ಮ್ಯಾಗ ಹೊಡ್ತೀರಿ.
ಸರಿ
ಏನು ಮ್ಯಾಗ ತೊಂದ್ರೆ ಬರ್ತದಲ್ಲ?
ಸರಿ ರಾಜ.
ಈಗ ನೋಡ್ರಿ ಒಂದಿಟ್ಟ ಬಡಗನ ಒಬ್ರು. ಹಾಂ ನೋಡ್ರಿ, ಹಾಂ ನಡ್ರಿ.
ತಳ ಕುಂದ್ರಬೇಡ್ರಿ ಹಂಗ, ನೀವು ಮ್ಯಾಗ ಬರ್ರಿ ಇಲ್ಲಾರ.
ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ.
ನಮಸ್ಕಾರ ಸರ್. ನಮ್ಮದು ಸುರೇಶ್ ಬರ್ಗಿ ಅಂತ ಸರ.
ಹೌದು ರೀ.
ಹಾಂ,
ಈ ರೈತರಿಗೆ ಸಾಧನೆ ಮಾಡಿರಲ್ರಿ, ತಮಗೇನು ಅನಿಸ್ತದ?
ಹ್ಞೂ, ಖುಷಿ ಅನಿಸ್ತದೆ ಸರ.
ಹಾಂ, ಖುಷಿ ಅನಿಸ್ತದ ರೀ.
ಹಾಂ, ಖುಷಿ ಅನಿಸ್ತದೆ ಸರ್. ಯಾಕೆ ಏ ನಾವು ಇದೇ ಊರನವ್ರು ಸರ.
ಈ ನೀವು ಇದೇ ಊರನವರು ಅಥವಾ ಬೇರೆ ಊರನವರು? ಇದೇ ಊರನವ್ರು ರೀ.
ಹಾಂ ಸರ.
ಈ ಥರ ರೈತರಿಗೆ ನೀವೆಲ್ಲ ಸಪೋರ್ಟ್ ಮಾಡ್ತ ಬರ್ರಿ.
ಹಾಂ, ಮಾಡ್ತೇವೆ ಸರ್ ನಾವು.
ನಿಮ್ಮ ಈ ಊರಿನ ಹೆಸರು ಸ್ವಲ್ಪ ಈ ಎಲ್ಲ ನಮ್ಮ ಭಾರತ ದೇಶದಾಗೆಲ್ಲ ಸುದ್ದಿ ಆಗ್ಬೇಕು ನೋಡ್ರಿ, ಆ ಥರ ಆಗ್ಬೇಕು ನೋಡ್ರಿ.
ಹಾಂ ಸರ್.
ಈ ಹೌಸಿ ಅಂತ ಕೆಲಸ ಸರ, ಏನೂ ಇಲ್ಲಾರ ಹೊಡಿದಂದ ಒಂದು ಅಕ್ಕಿರ್ತಲ್ರಿ.
ಹಾಂ, ಎಲ್ಲರೂ ರೇಸಿಂಗ್ದದು ಎಲ್ಲ ಮಾಡ್ತಾರೆ ರೀ, ಆದರೆ ಇದು ಏನು.
race ಮಾಡೋದ ಬೇರೆ ರೀ,
race ಬೇರೆ ರೀ ಸರ್ ಅದು.
ಹಾಂ
ಹಾಂ.
ಇದು ಏನೂ ಇಲ್ಲಾರ್ದ ಒಂದು ಹೌಸಿ ಅಂತ ಕೆಲಸ ರೀ.
ಹಾಂ ಹಾಂ
ಜೊತೆಗಿಲ್ಲ, ಹಣ್ಣಾಗಿಲ್ಲ, ಚಿಕ್ಕಿಲ್ಲ.
ಹ್ಞೂ
ಮುಂಜಾನೆ ಆರು ಹತ್ತಕ್ಕೆ ಚಾಲು ಆಗಿದ್ದು ಮತ್ತು ಎರಡು ಗಂಟೆದೊಳಗೆ ಇಪ್ಪತ್ತೈದು ಪ್ಯಾಕೆಟ್ ಹೊಡಿದಂಥದ್ದು ಒಂದು ಸಾಧನಾಕ ಒಂದು ಬೆಲೆ ಐತ್ರಿ.
ಹಾಂ ಹಾಂ ಹೌದೌದು. ಮತ್ತು ಇನ್ನೊಂದು ಏನಂದ್ರೆ ಸರ್, ಅದಕ್ಕೆ ನೀವು ಟ್ರೈನಿಂಗ್ ಏನಾದರೂ ಕೊಟ್ಟಿದ್ದೀರಾ ಅದು ಮುಂಚೆ?
ಹಾಂ, ಟ್ರೈನಿಂಗ್ ಅಂದ್ರೆ ಆರು ಏಳು ತಿಂಗಳಿಂದ ಸುಮ್ಮ ನಮ್ಮ ಹೊಲ ತೋಟದಲ್ಲಿ ಎರಡು ಎಕರೆ ಮೂರು ಎಕರೆ ಸ್ವಲ್ಪ ತಾಲೀಮ್ ಇತ್ತು ರೀ.
ಹಾಂ, ಆ ಥರ ಮಾಡ್ಕೊಂಡು ಬಂದಿದ್ದೀರಿ. ಹ್ಞೂ
ತಾಲೀಮ್ ಇದ್ದುಗುಣ ಸ್ವಲ್ಪ ಜಮೀನು ಕಡಿಮೆ ಇದ್ದಳ, ಈ ಜಮೀನು ದೊಡ್ಡದಾವ ರೀ.
ಹ್ಞೂ
ರವಿ ಹಿಪ್ರಿಗೇರ್ ಹೊಲದಾಗ ಅಲ್ಲಿ ಜಮೀನು ದೊಡ್ಡದು ರೀ.
ಹ್ಞೂ
ಇದು ಪ್ರೀತಮ್ ಹುಲ್ಯಾಳ ಅಂತಂದು ಅವ್ರದ್ದೊಂದು ಜಮೀನು ದೊಡ್ಡದು ರೀ.
ಹ್ಞೂ
ಅಲ್ಲಿ ಬಂದು ಕಿಶಿಂದ ನಾವು ಹಿಂಗೆ ಜಮೀನು ಕೇಳಿದೆ, ಎಡಿ ಹೊಡಿತೇವೆ ಅಂದ್ರೆ ಹೊಡಿಯತ್ತಂದು ಎಲ್ಲರೂ ಸಹಕಾರ ಕೊಟ್ರಿ.
ಹ್ಞೂ ಹ್ಞೂ
ಬಂದು ಎಲ್ಲರೂ ಒಂದು ಇಪ್ಪತ್ತು ಮೂವತ್ತು ಮಂದಿ ಅಂದ್ರೆ ಏನು ನೀವು ಹೊಡ್ಯಾಕೆ ಹೊಡಿತೀನಂದ್ರೆ ನಾವು ಸಹಕಾರ ಕೊಡಕ್ಕೆ ರೆಡಿ ಇದೇವೆ ಅಂತಂದ್ರಿ ಅವರು.
ಹ್ಞೂ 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 ಈ ಎತ್ತುಗಳು ಯಾರು ಅದಾವ್ರಿ ಸರ್?
ಅಂದು ಆತು ಆತು ಎತ್ತುಗಳು ಬಸವರಾಜ್ ಮಲ್ಲಪ್ಪ ಇರಂತಲಿ ಅವರು.
ಬರ್ರಿ, ಯಾರು ಅದ ಎತ್ತುಗಳು ಮುಂದ್ಗಡೆ ಸರ್? ಬರ್ರಿ ಕಾಕಾರ ಬರ್ರಿ. ಹಾಂ ಹಾಂ, ಇವರು ಎತ್ತಿನ ಇವರು ಮಾಲಕರು ಇವರು ಬಸವರಾಜ್ ಹಾಂ ಸರ್.
ಹಾಂ, ಇವರು ಎತ್ತಿನವ್ರು ಸರ್. ಹಾಂ, ಎತ್ತಿನ ಮಾಲಕ ಸರ್. ಹಾಂ ಸರ್, ಮಲ್ಲಪ್ಪ ಇರಂತಲಿ ರೀ ಸರ್.
ಸರಿ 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 ಬಾ ರಮ. ಸರಿ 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 ಸರಿ.
ಇದು ಟೋಟಲ್ ಎಷ್ಟು ಎಕರೆ ಐತ್ರಿ ಇದು?
ಇದು ಇಪ್ಪತ್ನಾಲ್ಕು ಎಕರೆ ಹೊಲ ರೀ ಇದು.
ಇದು ಹ್ಞೂ ತಮ್ಮ ಇದು ಕಂಡಂಗೆ ಮಾಡತ್ತಾನ ಹಾವ.
ಹಾಂ,
ಹೇಳ್ರಿ ರೈತರು ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ.
ನಮ್ಮ ಹೆಸರು ರೀ ಮುತ್ತಪ್ಪ ಅಕ್ಸರ್.
ಹಾಗೆ ಸರಿ. ಏನು ಅನಿಸ್ತದ ಇವ್ರು ರೈತರು ಸಾಧನೆ ಮಾಡಿದ್ರಲ್ಲ, ತಮ್ಗೇನು ಅನಿಸ್ತದೆ?
ಏ ಒಳ್ಳೆ ಚಲೋ ಹೊಡ್ದಾರ ಎತ್ತುಗಳು.
ಹಾಂ,
ಮತ್ತು ಎಣೆ ಹಾಕೊಲಕ್ಕ ಮತ್ತು ಏನೂ ಇಲ್ಲಾರ್ದ ಇಷ್ಟು ಸಾಧನೆ ಮಾಡ್ಯಾರ ರೀ.
ತಮಗೊಂದು ಹೆಮ್ಮೆ ಅನಿಸ್ತದ ಅನ್ನಂಗೆ ಐತ್ರಿ.
ಹಾಂ, ಹೆಮ್ಮೆ ಅನ್ಸದಲ್ರಿ.
ಹಾಂ
ಹೌಸಿ ಅಂತ ಕೆಲಸ ಸರ್.
ಹಾಂ.
ಹಾಂ ಸರ್, ಇದು ನೀವು ರೇಷನ್ದದು ಇವೇ ಎತ್ತುಗಳು ತೊಗೊಂಡು ಮಾಡಿರೇನು ರೀ?
ಹಾಂ ಸರ್, race ಆಲ್ರೆಡಿ ಮಾಡ್ಯಾನ ರೀ.
ಹ್ಞೂ
ಆಲ್ರೆಡಿ ಮಾಡಿದ್ರೆ race ಮಾಡಿದವ ಹಿರಿಯರ ಮನ್ಯಾಗ ಏನಂದ್ರು, race ಮಾಡಿದ್ರೆ ಬೇಯಾಕತ್ರಿ ಬೇಯಾಕತ್ತವ ಇಂಥದ್ದೊಂದು ರೈತರು ಹೊಲ್ದಾಗ ಇಂಥದ್ದೊಂದು ಸಾಧನೆ ಮಾಡಿದಕ್ಕೊಂದು ಹೌಸಿ ಅಂತ ಕೆಲಸ ಬರ್ತೈತಿ, ಇಂಥದ್ದು ಮಾಡಂದವಳ ತಲ್ಯಾಗ ಸೇರಿಸಿ ಹತ್ತು ಇಪ್ಪತ್ತು ಮಂದಿ ದೋಸ್ತರು ಸೇರಿಸಿ ಏನಂದ್ರು, ಇದನ್ನು ಮಾಡಿದಕ್ಕೊಂದು ಹೆಮ್ಮೆ ಐತಂದು ಎಲ್ಲರೂ ಕೂಡ್ಕಿಸಿಂದ ಬಸವರಾಜ್ ಮಲ್ಲಪ್ಪ ಇರಂತಿಲ್ಲ ಅವ್ರಿಗೆ ಎಲ್ಲರೂ ನಾಲ್ಕು
ಹ್ಞೂ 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 ಹ್ಞೂ
ಸಹಕಾರ ಕೊಟ್ಟರು.
ಮಂದಿ ಕೂಡ್ಕಿಸಿಂದ ಕೇಳಿದ್ರು.
ಹ್ಞೂ
ನೀ ಮಾಡ್ತೀನಂದ್ರೆ ನಾ ಸಹಕಾರ ಕೊಡ್ತೀನಿ ಅಂತಂದು ಎಲ್ಲರೂ ಒಂದು ಹದಿನೈದು ಇಪ್ಪತ್ತು ಮಂದಿ ಮಾಡತ್ತಂದು ಹೇಳಿದ್ರಿ.
ಹ್ಞೂ ಹ್ಞೂ
ಅಂದ್ಗಳು ಇವತ್ತು ಮುಂದೆ ಮುಂಜಾನೆ ತಗೊಳ ರೀ ಆರು ಆರು ಹತ್ತಕ್ಕೆ ಕೊಳ ಕಟ್ಟಿದ್ದೇವೆ ನೋಡಿರಿ ಅಷ್ಟೇ ರೀ.
ಹ್ಞೂ ಹ್ಞೂ ಅಷ್ಟು.
ಸರಿ ಏ ಸರಿ ಏ ಏ ಏ ಏ ಸುರ ಏ ಬಾ ಏ ಏ ಸುರ ಏ ಏ ಓ ಓ ಹಿಡ್ದಾರ. ಸರಿ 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 ಏ ಸರಿ ಸರಿ ಬರಾಬರಿ ಬರ್ತಾವ. ಹತ್ತಿ ಹತ್ತಿ ಸರಿ ಏ ಹುಚ್ಚ ಬಾ ನೋಡ್ಕೊ ನೋಡ್ಕೋದ.
ದಂಡಿಗುಟ್ಟ ಬಂದ್ರೆ ನಡೀತೈತಲ್ಲ.
ಓಹೋ ಸರಿ ಇಲ್ಲ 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 ಹೊಡಿ ಹೊಡಿ. ಓ ಓ ಬಾ ಬಾ ಹಚ್ಚು ಬೋರಿಲ್ಲ. ಏ ಸೂರ್ಯ ಏ ಸೂರ್ಯ ಸೂರ್ಯ ಬಾ ಏ ಸೂರ್ಯ ಅದ ಬಾ ಬಾ ಬಾ.
ಎಲ್ಲಪ್ಪ ಒಂದ್ ಸಲ ಬಿಡಿಯೋದ ಬರ್ತಾರ ಅನ್ನಾರ ಒಂದ್ ತಡ ಕೊಡು ಬಿಡು ಬಿಡು ಓಡಿ.
ಓ
ಹಾಂ ಹಾಂ ಹಾರ
ಓ ಸರ್
ಬೇಡ ಹೋಗ್ಲಿ.
ಸೂರ್ಯ ಏ ಎತ್ತಿ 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 ಏ ಸೂರ್ಯ ಏ.